ಗೊತ್ತಿಲ್ಲ ಸರ್ ಭಾರತ ದೇಶದ ಒಂದು ಮಿಲಿಟರಿ ಬಗ್ಗೆ ಅಂದ್ರೆ ಸೈನಿಕರ ಬಗ್ಗೆ ರೈತರ ಬಗ್ಗೆ ಮಹಿಳೆಯರ ಬಗ್ಗೆ ಮಾತಾಡತಕ್ಕಂಥ ಯಾರೂ ಉಳಿದಿಲ್ಲ ಈ ಮೂರು ಜನ ಭಾರತ ಎಮೋಷ್ನಲ್ ಭಾರತ ಎಮೋಷ್ನಲ್ ಈ ಮೂರು ಜನ ಭಾರತದ ಸೈನಿಕರು ಭಾರತದ ರೈತರು ಭಾರತದ ಹೆಣ್ಮಕ್ಳು ಈ ಮೂರು ಜನ ಮಾತಾಡಿದವರು ಇದುವರೆಗೆ ಯಾರು ಉಳಿದಿಲ್ಲ ಸರ್ ಇಲ್ಲಿ ಇವತ್ತು ನನಗೆ ಪ್ರೌಡ್ ಇದೆ ಸರ್ ಇವತ್ತು ಖಂಡಿತವಾಗ್ಲೂ ಪ್ರೌಡ್ ಇದೆ ಸರ್ ನಾನು ಸುಮಾರು ಸ್ಪೀಚಲ್ಲಿ ಹೇಳಿದ್ದೀನಿ ಖಂಡಿತವಾಗ್ಲೂ ಯುದ್ಧ ದೊಡ್ಡ ಮಟ್ಟಕ್ಕೆ ಬರೀ ಪಾಕಿಸ್ತಾನಕ್ಕೆ ಟಾಂಗ್ ಕೊಟ್ಟಿಲ್ಲ ನಾವು ಇಡೀ ಪ್ರಪಂಚಕ್ಕೆ ಟಾಂಗ್ ಕೊಟ್ಟಿದ್ವಿ ನಮ್ಮ ಹತ್ರ ಈ ತರ ಮಿಸ್ತರಿಸ್ಥಿತಿ ಅಂದ್ಬಿಟ್ಟು ಇದರ ಯಂತ್ರೋಪಕರಣ ಏನ್ ಬಿಟ್ಟು ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ಕೊಟ್ಟಿದ್ವಿ ಇದಕ್ಕೆ ಭಾರತ ದೇಶದ ಸೈನಿಕರಿಗೆ ಕಮಾಂಡರ್ಗೆ ವಿಜ್ಞಾನಿಗಳಿಗೆ ಹಾಗೂ ದೇಶದ ನಾಯಕತ್ವದ ಒಂದು ಕ್ಯಾಪ್ಟನ್ ಮೋದಿ ಅವರಿಗೆ ನಾನು ಆನ್ಸರ್ ಹೇಳ್ತೀನಿ ಸರ್ ಸರ್ ಯಾರೊಬ್ರು ಬೇಕಲ್ಲ ಸರ್ ವಿಶ್ವಸಂಸ್ಥೆ ಅಂತಂದ ಒಬ್ರು ಬೇಕಾ ಇಬ್ರು ಕಿತಾರ್ದ ಕಿತಾರದ ಒಂದು ಬೇಕೇ ಬೇಕಲ್ವಾ ಹೌದಾ ಬೇಕೇ ಬೇಕಲ್ಲ ಈ ಕಾಂಗ್ರೆಸ್ ಕೋಲಾರ ಜಗಳ ಜಗಳಾಡ್ತಾರಲ್ಲ ಮೂರು ಯಾರು ಬರ್ತಾ ಇಲ್ಲ ಇಲ್ಲಿ ಯಾರೋ ಪಾಪ ಪಾಕಿಸ್ತಾನ ಇಂಡಿಯಾ ಮಾಡಬೇಕಾದ್ರೆ ಯಾರೋ ಅವ್ರು ಬರ್ಲೇಬೇಕಲ್ಲ ಬಂದಿದಾರೆ ಅವ್ರಿಗೆ ನಾವು ಥ್ಯಾಂಕ್ಸ್ ಹೇಳ್ತೀವಿ ಸರ್ ಊಟದ ರಾಜಕೀಯ ಮಾಡ್ಕೊಂಡು ಊಟದ ರಾಜಕೀಯದಲ್ಲೇ ಹೋಗ್ಬಿಡ್ತಾರ ಅವ್ರು ಈ ದೇಶದ ವಿಚಾರಕ್ಕೆ ಬಂದಾಗ ಯುದ್ಧ ವಿಚಾರಕ್ಕೆ ಬಂದಾಗ ರಾಜಕಾರಣ ಮಾಡೋದು ಅವ್ರು ಊಟದ ರಾಜಕಾರಣ ಅಂತ ನಾನು ಹೇಳಿದೀನಿ ಆಯ್ತಲ್ವಾ ಅವ್ರು ರಾಜಕಾರಣ ಮಾಡ್ಕೊಂಡೇ ಇರ್ತಾರೆ ನಾವೇನು ಮಾಡಕ್ಕಾಗಲ್ಲ